ರೆಕ್ಕೆಯಲ್ಲಿ ಸೊಂಟದಲ್ಲಿ ವಂಕಿಡವಲ್ಲಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಂತೂ ಫುಲ್ ಬ್ಯುಸಿಯಾಗಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ, ಅಂದರೆ ಶುಕ್ರವಾರ ವ್ಲಾಗುದು, ಶುಕ್ರವಾರ ಬೆಳಗ್ಗೆನೇ ಏಳು ಗಂಟೆಗೆ ನಾನು ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ನಮ್ಮನೆಯವ್ರಿಗೆ ಮಾತ್ರ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನಿವತ್ತು ಒಂದು ಒಂದೇ ಒಂದಲ್ಲ ಫಂಕ್ಷನು, ಎರಡು ಫಂಕ್ಷನ್ ಇದೆ. ಅದಕ್ಕೋಸ್ಕರ ಬೇಗನೆ ಹೊರಟಿದ್ದೀವಿ. ಅಂದರೆ ಅದು ಒಂಬತ್ತು ಗಂ ಎಂಟೂವರೆಗೆ ಎಂಟು ಗಂಟೆಗೆಲ್ಲ ನಮ್ಮ ಅಣ್ಣ ತಮ್ಮದಿರ ಮನೇದು ಇವತ್ತು ಕಳಸ ಪೂಜೆ, haladi, mehendi, ಸಂಗೀತ ಇವತ್ತೆಲ್ಲ ಫುಲ್ ಅಲ್ಲೇ ಇದೆ. ಆದರೆ ಇನ್ನೊಂದು ಫಂಕ್ಷನ್ ಇದೆ, ನಾನು ಗುಬ್ಬಿಗೆ ಹೋಗಬೇಕು, ಅಲ್ಲೊಂದು ಫಂಕ್ಷನ್ ಇದೆ. ಅಲ್ಲೇನಂತಂದರೆ ವೀರಶೈವ ಸಂಘಕ್ಕೆ, ಅಂದರೆ ಲಿಂಗಾಯತ ವೀರಶೈವ ಸಂಘಕ್ಕೆ ನಿರ್ದೇಶಕ ಆಗಿ ಹೊಸ್ದಾಗಿ ಸೇರ್ಕೊಂಡಿದ್ದೀವಿ. ಅವ್ರಿಗೆಲ್ಲ ಸದಸ್ಯತ್ವ ಕೊಡೋ ಪ್ರಮಾಣ ಪತ್ರದ ಥರ ಪ್ರಮಾಣ ಆ ಥರ ಒಂದು ಫಂಕ್ಷನ್ ಇದೆ, ಅದಕ್ಕೆ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ತಿಂಡಿ ಕೊಟ್ಟು ನಾನು ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಇವಾಗ ಹೋಗ್ತಾಯಿದ್ದೀವಿ. ಫಸ್ಟು ನಾವು ಇಲ್ಲಿ ಮನೆ ಹತ್ರ, ಅಂದರೆ ಮದುವೆ ಮನೆ ಹತ್ರ ಹೋಗಿ ಅಲ್ಲಿ ಬರೋದಕ್ಕೆ, ಅಂದರೆ haladi ಹನ್ನೊಂದು ಗಂಟೆಗೆ ಅಂತ ಹೇಳಿದ್ದಾರೆ ಅವರು, ಬರಲೇಬೇಕು ಅಂತ. ಅಣ್ಣ ತಮ್ಮದಿರಲ್ವ, ಹಳ್ಳಿ ಕಡೆಯಲ್ಲಿ ಸ್ವಲ್ಪ ಫಂಕ್ಷನ್ಗಳು ಈ ಥರ ಹೇಳಿದಾಗ ಬೇಗನೆ ಹೋಗಬೇಕು. ಹೋಗೋಕ್ಕಾಗಿಲ್ಲ ಅಂತಂದರೆ ಅಯ್ಯೋ ಯಾಕೋ ಬಂದಿಲ್ಲ ಅಂತ ಅಂದ್ಕೊತಾರೆ ಅಂತೇಳಿ ನಾವು ಫಸ್ಟ್ ಅವ್ರ ಮನೆ ಹತ್ರನೇ ಹೋಗಿ ಅಲ್ಲಿನೇ ತಿಂಡಿ ತಿಂದ್ವಿ. ನಾನು, ನನ್ನ ನಾದಿನಿ, ನಾದಿನಿ ಮಗ, ನನ್ನ ಮಗ, ನಾಲ್ಕು ಜನ ಫಸ್ಟು ಮದುವೆ ಮನೆ ಹತ್ರ ಹೋದ್ವಿ. ನಾವು ಹೋದಾಗ ಪೂಜೆ ನಡೀತಾ ಇತ್ತು, ಕಳಸ ಪೂಜೆ. ಕಳಸ ಪೂಜೆ ಅಂದರೆ ಹಿರಿಯರ ಪೂಜೆ ಮತ್ತು ಕಳಸ ಪೂಜೆ ಮಾಡ್ತಾರೆ. ಇನ್ನು ಅದನ್ನು ಮದುವೆ ಆದಮೇಲೆ ತೆಗಿಯೋ ಥರ ಮೂರ್ನಾಲ್ಕು ದಿನಕ್ಕೆ. ಅಲ್ಲಿಂದ ನಾವು ಬಂದಿದ್ದು ತಿಂಡಿ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಬೇಗನೆ ತಿಂಡಿ ತಿಂದು ನಾವು ಬಂದ್ವಿ. ಅದು ಏರೂರು ಚೌಟ್ರಿಯಲ್ಲಿ ಫಂಕ್ಷನ್ ಇದ್ದಿದ್ದು. ಬ್ಯಾನರಲ್ಲಿ ನನ್ನನ್ನು ನೋಡಿ, ನಾನು ಇದು ಫಸ್ಟ್ ಟೈಮ್ ನನ್ನ ಬ್ಯಾನರಲ್ಲಿ ನಾನು ಕಾಣಿಸ್ಕೊಂಡಿರೋದು ಈ ಥರ. ಅದಕ್ಕೋಸ್ಕರ ಒಂಥರ ಇದೇನು ನಾನು ಇಲ್ಲಿ ಬ್ಯಾನರಲ್ಲಿ ಅನ್ನೋದೊಂದು ಬಂತು ನೋಡಿ. ಅದನ್ನು ವಿಡಿಯೋ ಮಾಡ್ಕೊಂಡು ಹಾಗೆ ಒಳಗಡೆ ಹೋದ್ವಿ. ನಾವು ಹೋಗೋವಷ್ಟರಲ್ಲಿ ಆಲ್ರೆಡಿ ಎಲ್ಲ ಸ್ವಾಮೀಜಿಗಳ, ಅಂದರೆ ಗೊಲ್ಲಳ್ಳಿ ಸ್ವಾಮೀಜಿ, ಬೆಟ್ಟದಳ್ಳಿ ಸ್ವಾಮೀಜಿ, ತಮ್ಮಡಿಹಳ್ಳಿ ಸ್ವಾಮೀಜಿ, ಈ ಸ್ವಾಮೀಜಿಗಳೆಲ್ಲ ಅಲ್ಲೇ ಬಂದು ಫಂಕ್ಷನ್ ಶುರುವಾಗ್ತಾ ಇತ್ತು. ಅಂದರೆ ಪ್ರಾರ್ಥನೆ ಎಲ್ಲ ಶುರು ಮಾಡ್ತಾಯಿದ್ರು. ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ. ಇದು ಫಂಕ್ಷನ್ ಬಂದು ಸೇವಾ ದೀಕ್ಷಾ ಸಮಾರಂಭ ಅಭಿಯಾನ ಅಂತ ಇದೆ ನೋಡಿ. ಇದು ಫಂಕ್ಷನ್ ಇದ್ದಿದ್ದು. ಹೊಸ್ದಾಗಿ ಸೇರ್ಕೊಂಡಿದ್ದೀವಿ ನಾವು ಡೈರೆಕ್ಟರಾಗಿ. ಅದರಿಂದ ನಮಗೆಲ್ಲ ಅವರು ಸೇವಾ ದೀಕ್ಷೆ ಕೊಡೋ ಥರ ಪ್ರಮಾಣ ಪತ್ರ ಅದನ್ನೆಲ್ಲ ಕೊಡೋ ಫಂಕ್ಷನ್ ಇಟ್ಕೊಂಡಿದ್ರು ಅಷ್ಟೇ. ಎಲ್ಲರೂ ಸಾಕಷ್ಟು ಜನ ಬಂದಿದ್ದರು. ನಾವು ಹೋಗೋದ್ರೊಳಗಡೆ ಹೋದ ತಕ್ಷಣವೇ ಇನ್ನು ಎಲ್ಲರೂ ವೇದಿಕೆ ಮೇಲೆ ಹೋದರು. ಇವಾಗ ಪ್ರಾರ್ಥನೆ ಶುರುವಾಯಿತು.
ನಾವೆಲ್ಲ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳವೆಂಬ ಕಂಬದ ಮೇಲೆ ಸುವಿವೇಕ.
ಎಲ್ರಿಗೂ ಕೂಡ ಅವರು ಒಂದೇ ಥರದ ವಸ್ತ್ರಗಳನ್ನು ಕೊಟ್ಟಿದ್ದರು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂದರೆ ಎಲ್ಲರೂ ಕೂಡ ಅಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಈ ರೀತಿ ವಸ್ತ್ರಗಳನ್ನೆಲ್ಲ ಹಾಕ್ಕೊಂಡು ಭಾಷಣ ಶುರು ಮಾಡಿದ್ವಿ. ನಾವೆಲ್ಲರೂ ಕೂಡ ಇವಾಗ ಪ್ರಮಾಣ ಪತ್ರ ಅಂದರೆ ಪ್ರಮಾಣ ಮಾಡ್ತಾ ಇದ್ದೀವಿ ಅನ್ನೋ ಥರ ಒಬ್ಬರು ಪ್ರಮಾಣವನ್ನು ಹೇಳ್ಕೊಟ್ರು. ನಾವೆಲ್ಲ ದೀಕ್ಷೆ ಪಡ್ಕೊತಾ ಇದ್ದೀವಿ ವೀರಶೈವ ಲಿಂಗಾಯತ ಸಮ ಅಂದರೆ ಇದಕ್ಕೋಸ್ಕರ ನಾವು ಪಣ ತೊಡ್ತೀವಿ ಅನ್ನೋ ಥರ ಪ್ರಮಾಣವನ್ನು ಹೇಳ್ಕೊಟ್ರು. ಇದೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು. ಯಾಕಂತಂದರೆ ಈ ರಾಜಕೀಯದಲ್ಲಿ ಗೆದ್ದವರು ನಾನು ಇದನ್ನೆಲ್ಲ ಮಾಡ್ತೀವಿ ಅಂತ ಪ್ರಮಾಣ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ಥರ ಇದು ಫಂಕ್ಷನ್ನೇ ಆ ಥರ ಇತ್ತು. ಸಾಕಷ್ಟು ಜನ ಬಂದಿದ್ದವರೆಲ್ಲ ತುಂಬ ಮಾತಾಡಿದ್ರು. ಅದು ಮಧ್ಯಾಹ್ನದವರೆಗೂ ಆಯಿತು ಅಂತಲೇ ಹೇಳ್ಬೋದು.
ನಾವೆಲ್ಲ ಒಂದೇ ಸಮಾಜದ ಶ್ರೇಯಾಭಿವೃದ್ಧಿಗೆ ಶ್ರಮಿಸುತ್ತೇವೆ.
ನಾವೆಲ್ಲ ಒಂದೇ ಸಮಾಜದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತೇವೆ. ಒಂದು ಸೇವಾ ದೀಕ್ಷೆಯನ್ನು ಪಡೆದು
ಪಡೆದು ಪ್ರಮಾಣೀಕರಿಸುತ್ತೇವೆ.
ಪ್ರಮಾಣೀಕರಿಸುತ್ತೇವೆ.
ಧನ್ಯವಾದಗಳು.
ಹೀಗೆ ಭಾಳ ಸಮಯದವರೆಗೂ ಎಲ್ಲ ಭಾಷಣಗಳು, ಸನ್ಮಾನಗಳು, ವಂದನಾರ್ಪಣೆ ಇದೆಲ್ಲ ನಡೆಯಿತು. ಇದಾದಮೇಲೆ ಎಲ್ರಿಗೂ ಕೂಡ ಅವರು ಸೇವಾ ದೀಕ್ಷೆಯನ್ನು ಕೊಟ್ಟು ಪ್ರಮಾಣವನ್ನು ಪತ್ರವನ್ನು ಎಲ್ಲರಿಗೂ
ಇವರೆಲ್ಲರೂ ಕೂಡ ತಮ್ಮ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಮುಂದಿನ ಮಹಿಳಾ ಘಟಕಗಳ ಮಹಿಳಾ ಘಟಕದವರು ಈ ಸಂದರ್ಭದಲ್ಲಿ ಬೇಗ ರೆಡಿ ಆಗಬೇಕು. ಕಾಲಾವಕಾಶ ಕಡಿಮೆ ಇದೆ. ಪತ್ರಿಕಾ ಪತ್ರಿಕಾಧ್ಯಮಗಳಿಗೆ ಅವಕಾಶ ಮಾಡಿಕೊಡಿ, ಅಲ್ಲಿ ಅಡ್ಡ ಬರಬೇಡಿ ಯಾರನ್ನು. ಯುವ ಫಸ್ಟ್ ಯುವ ಘಟಕರು ಬರ್ರಿ. ಯುವ ಘಟಕದರ ಬೇಗ ರೆಡಿ ಆಗಿರ್ಬೇಕು, ಇಲ್ಲಿ ಸುತ್ತಾಡಬಾರ್ದು, ಎಲ್ಲರಿಗೂ ತೊಂದರೆ ಆಗುತ್ತೆ. ಯುವ ಘಟಕರು ಕೆ ಆರ್ ಯತೀಶ್ ಅವರು ಅಧ್ಯಕ್ಷರು, ಉಪ.
ನೋಡಿ, ಇವಾಗ ನಾನು ಕೂಡ ಪ್ರಮಾಣ ಪತ್ರವನ್ನು ತೊಗೊಳೋದಕ್ಕೆ ಅಂತೇಳಿ ಬಂದೆ. ಎಲ್ಲ ಹೆಣ್ಮಕ್ಳು ಕೂಡ, ಸಾಕಷ್ಟು ಜನ ಹೆಣ್ಮಕ್ಳುಗಳು ಕೂಡ ಈ ಸ ಇದಕ್ಕೆಲ್ಲ ಸೇರ್ಕೊಳ್ತಾ ಇದ್ರು. ನಾನು ಕೂಡ ನಮ್ಮ ರಿಲೇಷನ್ ಒಬ್ಬರು ಸೇರಿಕೊಂಡಿದ್ರು, ಅವರು ಸೇರ್ಕೊಳ್ಳಿ ಅಂತ ಅಂದಿದ್ದಕ್ಕೆ ನಾನು ಕೂಡ ಸೇರ್ಕೊಂಡಿದ್ದೀನಿ. ಇದರಲ್ಲಿ ಏನೇನು ಥರ ಫಂಕ್ಷನ್ ಪ್ರೋಗ್ರಾಮ್ಗಳು ಕಾರ್ಯಕ್ರಮಗಳಿರುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಬೇಗನೆ, ಯಾಕಂತಂದರೆ ನಮ್ಗೆ ಅಲ್ಲೇ ತಡವಾಗ್ತಾ ಇದೆ. ಅಲ್ಲಲ್ಲಿ ಅಲ್ಲೇ ಎರಡೂವರೆ ಊಟ ಟೈಮು ಕೂಡ ಮೀರ್ತು, ಅಲ್ಲಿ mehendi ನಡೀತಾ ಇದೆಯೇನೋ ಅನ್ನೋದು ನಮ್ಮ ಕಡೆ ಆಗಿತ್ತು. ಬೇಗ ಅಲ್ಲಿನೇ ಊಟ ಮುಗಿಸ್ಕೊಂಡು ನಾವು ಫಾಸ್ಟಾಗಿ ಬಂದು ಸೀದಾ ನಾವು ಅವ್ರ ಮನೆ ಹತ್ರನೇ ಹೋದ್ವಿ. ಮನೆ ಹತ್ರನೂ ಕೂಡ ಬರಲಿಲ್ಲ, ಬೆಳಗ್ಗೆ ಡ್ರೆಸ್ ಚೇಂಜ್ ಮಾಡೋಕ್ಕೂ ಕೂಡ. ನಾವು ಬರೋದ್ರೊಳಗಡೆ ಎಲ್ಲ haladi ಆಗಿ ಎಲ್ಲ haladi ಡ್ರೆಸ್ಗಳಲ್ಲೇ mehendiಗೆ ಟೈಮ್ ಆಗುತ್ತೆ, ಮಳೆ ಬೇರೆ ಬರೋ ಹಾಗಿತ್ತು ಅಂತ ಹೇಳಿ mehendi ಎಲ್ಲ ಹಾಕಿಸ್ಕೊತಾ ಇದ್ರು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಆಲ್ರೆಡಿ mehendi ಹುಡುಗಿಗೆ ಹಾಕೋದಕ್ಕೆ ಅಂತೇಳಿ ಡೆಕೋರೇಷನ್ ನಡೀತಾ ಇತ್ತು. ಇನ್ನು ಹುಡುಗಿಗೆ mehendi ಹಾಕಿರಲಿಲ್ಲ. ಇನ್ನು ಉಳಿದಿರ್ತಕ್ಕಂಥವ್ರು ಜಾಸ್ತಿ ಟೈಮ್ ಬೇಕಲ್ವಾ mehendi ಹಾಕೋದಕ್ಕೆ ಅಂತೇಳಿ ಹಾಕಿಸ್ಕೊತಾ ಇದ್ರು. ಒಂದು ಸ್ವಲ್ಪ ಹೊತ್ತು ನಾವು ಒಂದು ಗಂಟೆ ಮಾತಾಡ್ತಾ ಕೂತ್ಕೊಂಡ್ವಿ. ಆದರೆ mehendi ಹಾಕ್ಕೊಳೋದಕ್ಕೆ ಟೈಮ್ ಸಾಕಾಗಲಿಲ್ಲ. ಯಾಕಂತಂದರೆ ಇನ್ನು ಬೇರೆಯವರೆಲ್ಲ ಇದ್ರಲ್ಲ, ಅದಕ್ಕೆ ನಾವು ಮನೆ ಹತ್ರ ಹೋಗಿ ಬಂದೇ mehendi ಹಾಕಿಸ್ಕೊಳ್ಳೋಣ ಅಂತ ಹೇಳಿ ನಾವು mehendiನ ಹಾಕಿಸ್ಕೊಳ್ಳಿಲ್ಲ, ಹಾಗೆ ಮನೆ ಹತ್ರ ಬಂದ್ವಿ. ಯಾಕಂತಂದರೆ ರಾ ಸಂಜೆ ಆರು ಗಂಟೆಗೆ ಸಂಗೀತ ಇದ್ದಿದ್ದರಿಂದ ಅದಕ್ಕೆ ಬರೋಕ್ಕೆ ತಡವಾಗುತ್ತೆ ಅಂತೇಳಿ ನಾವು ನಾಲ್ಕು ನಾಲ್ಕೂವರೆಗೆಲ್ಲ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಬೇಗ ಒನ್ ಅವರಲ್ಲಿ ಮತ್ತೆ ರೆಡಿಯಾಗಿ ಸಂಗೀತಕ್ಕೆ ಅಂತೇಳಿ ಹೋದ್ವಿ. ನಾವು ಹೋದರೂ ಕೂಡ ಇನ್ನೂ mehendi ಹಾಕಿದ್ದು ಮುಗ್ದಿರಲಿಲ್ಲ. ಆಗ ನಾವು mehendi ಹಾಕ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿತ್ತು. ವಯಸ್ಸಿನ ಅಂದರೆ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ರು. ಅಂದರೆ ಅಜ್ಜಿಗಳಿಂದ ಹಿಡಿದು ಎಲ್ಲರೂ ಕೂಡ enjoyment ಅಂದರೆ ಹಾಗೆ ಅಲ್ವಾ, ಫ್ಯಾಮಿಲಿ enjoyment ಅಂತಂದರೆ ಕೇಳಬೇಕಾ? ನಿಜವಾಗ್ಲೂ ನಾವಂತೂ ಡ್ಯಾನ್ಸ್ ಮಾಡಲ್ಲ ಅಂತ ಅಂದರೂ ಕೂಡ ಮಕ್ಕಳು ಕೇಳಲಿಲ್ಲ. ಎಲ್ಲರೂ ಸೇರಿಕೊಂಡು ಆರು ಗಂಟೆಯಿಂದ ಒಂಬತ್ತು ಗಂಟೆ ಬೆಳಗ್ಗೆ ರಿಸೆಪ್ಷನ್ ಇದೆ, ಬೇಗ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅಂದಿದ್ರು, ಫಂಕ್ಷನ್ ಮುಗಿಸ್ಬೇಕು ಅಂತ. ಆದರೆ ಮುಗ್ದಿದ್ದು ಮಾತ್ರ ಹನ್ನೊಂದು ಗಂಟೆಗೆ. ನೀವು ಬೇಕಿದ್ದರೆ ನೀವೇ ಆ ಡ್ಯಾನ್ಸ್ಗಳನ್ನ ನೋಡಿದ್ರೆ ಹೇಳ್ತೀರಾ. ಮುಂದೆ ನೋಡಿ ಯಾವ ರೀತಿ ಇತ್ತು ಫಂಕ್ಷನ್ನು. ನಾನು ಆ ಡ್ಯಾನ್ಸ್ಗಳನ್ನೆಲ್ಲ ಡ್ಯಾನ್ಸ್ ವಾಯ್ಸಲ್ಲೇ ಸೊ ಸ್ವಲ್ಪ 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 ಕ್ಲಿಪ್ಗಳನ್ನ ಸೇರಿಸಿದ್ದೀನಿ. ಯಾಕಂತಂದರೆ ತುಂಬ ಎಲ್ಲದನ್ನು ಜಾಸ್ತಿ ಹಾಕಿದ್ರೆ ವಿಡಿಯೋ ಲೆಂತಿ ಆಗುತ್ತೆ. ಅದರಿಂದ ಎಲ್ಲ ಹಾಡುಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ವಿಡಿಯೋ ಇಷ್ಟವಾದರೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲರೂ ಕೂಡ ಬೆಂಬಲಿಸಿ, ವಿಡಿಯೋನ ಶೇರ್ ಮಾಡ್ತಾ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಡ್ಯಾನ್ಸ್ಗಳೆಲ್ಲ ಯಾವ್ಯಾವ ರೀತಿ ಇದೆ ಅಂತ ನೀವೇ ನೋಡಿ.
ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳು.
Come on, uncle. Aunty, ನೀವು ಮೂಮೆಂಟ್ಸ್ ಮಾಡಿ ಏನಾದ್ರು.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಹೊಸ ಹಾಡು ಇನ್ನು ಎಂದು.
ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಬಿಡ್ತೀರೇನಪ್ಪ? ಯಾರು ಬಿಡೋದು? ನೀವು ಬಿಡಲ್ವಾ? ಬರ್ಲೇ.
ನೆನಪೈತ ನಿಂಗೆ ಮರಕೋತಿಯಾಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜೊಲ್ಲು. ಕುಚಿಕು ಕುಚಿಕು ಕುಚಿಕು, ಆ ಕಾಲ ಬರ್ತೈತ ಕುಚಿಕು. ಈಜು ಬರ್ದೆ ಹಾರಿ ಬಾವಿಗೆ ಬಿದ್ದೆ, ನೀರ್ ಕುಡ್ದು ಹೆಂಗೋ ಮ್ಯಾಲಕ್ಕೆ ಎದ್ದೆ, ನೆನೆಸ್ಕೊಂಡ್ರೆ ನೀಲಾಂಜನ ದೀಪ, ಆ ಭೂಮಿಯಾಗೆ ಅಪರೂಪ, ಇವಳು ನನ್ನೆಂದ್ರೆ ರೂಪ ಹೆಂಗವಳು. ಕೋಟಿ ಕೋಟಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಒಮ್ಮೆ ಗಿಲಕಿಲವಾಣಿ.
ಎಲ್ಲಿದೆಯೋ?
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಕ್ಕೆಯಲ್ಲಿ ಸೊಂಟದಲ್ಲಿ ವಂಕಿಡ ಮಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ದೂರಗಲ, ಇದು ಅವರೆಯ ಹೂ ಬಲುಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ನಮ್ಮ.
रोमियो रोमियो के रोमियो, भोली शक्ल वाले सारे के सारे परे पियो।
ಅದೇ ಟ್ವಿಸ್ಟ್, ನೀವು ಹೇಳಿಸ್ಬೇಕು. ಈಸಿ ಇರೋದು ಕೊಟ್ರೆ ಎಲ್ಲರೂ ಹೇಳಿಸ್ತಾರೆ.
ಹ್ಮ್. ಇದು ನಾನು ತಿನ್ನಲ್ಲ. ನೀನು ಎಷ್ಟೇ ಇದು ಮಾಡಿದ್ರು ನಾನು ತಿನ್ನಲ್ಲ ಇದು. ಇದು ಚಪಾತಿಗೆ ಜಾಸ್ತಿ ಮಾಡ್ತೀಯ, ರಕ್ತಕ್ಕೆ ಜಾಸ್ತಿ ಇದು.
ನಿಮ್ದು ಅಂಡರ್ಸ್ಟ್ಯಾಂಡಿಂಗ್ ಹೇಳ್ತಾರೆ. ಓಕೆ, ಇದೊಂದು ಓಕೆ, ನೆಕ್ಸ್ಟ್ ಇಂದ.
ನಾನು ಸಿಕ್ಕ
ಬಿಟ್ಟಾಕು ನನ್ ಸುತ್ತ ಸುತ್ತಾಕು.
Disco lights and lasers, ನನ್ನ ಮೈಯ ಮೇಲಿದೆ blazers. D J raise some bass up, so we gonna put your hands up. ಇವಳ ನೋಡಣ್ಣ ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ಏ ನೋಡೋಕೆ ಸಣ್ಣ, ತೂಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾರ್ಟಿಗೆ ಬುಲೆಟು ನಾಟಂಗ್ ಬಿಡ್ತಾವಳೆ ಕಣ್ಣ. ಏ ಬೇಟೆಗೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ. ಹಿಂದೆ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಬಿಕಾರಿ. ನಾ ಸೈಕಾದೆ, ಇಲ್ಲಿ ಬಂದು ಸೈಕಾದೆ, ಇವ್ ನೋಡಿ ಸೈಕಾದೆ. ಓ ಮೈ ಗಾಡ್, ಸತ್ತದೆ ಈ ಬೇಬಿ ನೋಡಿ. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ ಯಾರೋ.
ಬರ್ತಾ ಇಲ್ಲ ಅವ್ನ ಕಡೆಗೆ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರೆ ಎಲ್ಲದಕ್ಕೂ ಅಸ್ತು ಅಂದ್ರೆ ಸುಸ್ತುವಾಗಿ ಕುಸ್ತು ಬಿದ್ದೆ. ಏ ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರೆ ಎಲ್ಲದಕ್ಕೂ ಅಸ್ತು ಅಂದ್ರೆ ಸುಸ್ತುವಾಗಿ ಕುಸ್ತು ಬಿದ್ದೆ.
ಏ ಹುಡುಗಿ ಯಾಕೆ ಹಿಂಗಾತಿ, ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾತಿ ಸಿಗವಲ್ಲಿ ಕೈಗ.
ಏ ಹುಡುಗ ಯಾಕೋ ಕಾಡ್ತಿ, ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಬಾಯಿಗೆ?
ನಿನ್ನ ನಡುವು ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೇತಿ, ನಿನ್ನ ಗುಂಗ ಏನೇತಿ, ಮನ್ಸು ಮಂದ್ಯ ಆಗೇತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ ಚುಟು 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 ಅಂತೈತಿ ನನಗ, ಚುಮು ಚುಮು ಆತೈತಿ, ಚುಟು ಚುಟು ಅಂತೈತಿ ನನಗ.
ಏನ ಮಾವ? ಎಲ್ಲಿ?
ಹೋಗುಮ ಮಾಡುಮ ಮಾಡುಮ ಎಣ್ಣೆ ಪಾರ್ಟಿ ಮಾಡುಮ, ಎಲ್ಲಿ ಮಾಡುಮ ಎಲ್ಲಿ ಮಾಡುಮ ಎಲ್ಲಿ ಮಾಡುಮ ಎಲ್ಲಿ ಮಾಡುಮ, ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೋಗುಮ, ಮಂಡ್ಯದಲ್ಲಿ ಮಾಡುಮ, ಎಡಮುರಿಲಿ ಬಲ್ಮುರಿಲಿ ಎಲ್ಲಿಗೋಗುಮ ಇನ್ನೆಲ್ಲಿಗೋಗುಮ. ಉರತ್ತು ಹೊತ್ತೆ ದೊಡ್ಡ ಲಾಲಿ ಗಾಲ ಆಲಿ ಅಂಗಟ್ಟು ಭರ್ಲೆ ವಾರ फिरतीची बाधा झाली.
अरे उरत होते धडधड लाली गालावर आली आणि अंगात भरलंय वारं ही फिरतीची बाधा झाली. आता अधीर झालो या मग बधीर झालो या आणि तुझ्याच साठी बनून मजनू माग आलो या. आणि उडतोय बुंगाट पळतोय झिंगाट रंगात आलं या. झालंय झिंग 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 झिंगाट झिंग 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 झिंगाट झिंग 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 झिंग.
ನಾವು ಹುಡುಗನ್ಗೋಸ್ಕರ ವೆಯ್ಟ್ ಮಾಡ್ತಿದೀವಿ.
ಕಾದು ನೋಡಿ.
This is Africa. This time for Africa.
Waka waka, eh, eh.
ಚೆನ್ನಾಗಿರೋ ಹಾಡುಗಳು ಅನ್ಕೊಂಡವ್ರೆ.
ಮೈಸೂರು ಬೆಟ್ಟದಲ್ಲಿ ಸೀರೆ ತಟ್ಟು ಬೆಳಕಲ್ಲಿ
ಯಾರು ಹಾಡ್ ಹಾಕ್ತಾ ಇರೋದು?
ಆದ್ರೆ ಎಣ್ಣೆ ನಮ್ದು,
ದರ್ಶನ್ ಏನೋ ಭವಾನಿ ಫ್ರೆಂಡು.
Consider ಇಲ್ಲ, repeated song, repeated song.
ದುಡ್ಡು ಯಾರು ನಿಮ್ಮ ಕೊಡ್ತಾರೆ?
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಅಲ್ಲ, ಅವ್ರ ಆಡೋದ ತಪ್ಕೊಂಡು.
ಭಾರಿ ಖುಷಿ ಮಾರ್ರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ.
ನೋಡಿದ್ರಲ್ಲ ನಮ್ಮ ಸಂಗೀತ, ಡ್ಯಾನ್ಸು, ಹಾಡು, ಹರಟೆ ಎಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು? ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ನಾಳೆ ಮದುವೆ ರಿಸೆಪ್ಷನ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಗ್ತಾ ಇರಿ, ಜೀವನ ಇಷ್ಟೇ ಕಣ್ರಿ, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.